Dakshina Kannada ಜಿಲ್ಲಾ ಫುಟ್ಬಾಲ್ ಅಸೋಸಿಯೇಷನ್ ವತಿಯಿಂದ ಇಪ್ಪತ್ತೇಳನೇ ಇಂಡಿಪೆಂಡೆನ್ಸ್ ಕಪ್ ಫುಟ್ಬಾಲ್ ಪಂದ್ಯಾಟಕ್ಕೆ ನಗರದ ಕರಾವಳಿ ಮೈದಾನದಲ್ಲಿ ಚಾಲನೆ ಸಿಕ್ಕಿತು. ಕ್ರೀಡಾಕೂಟವನ್ನು ಶಾಸಕರಾದ ಡಿ ವೇದವ್ಯಾಸ್ ಕಾಮತ್ ರವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿ, ಕ್ರೀಡೆಯಿಂದ ದೇಶಭಕ್ತಿ ಮೂಡಿಸುವ ಕೆಲಸ ಆಗಬೇಕು. ಮಂಗಳೂರು ನಗರದಲ್ಲಿ ಉತ್ತಮ ತಂಡಗಳಿವೆ. ಕ್ರೀಡಾಪಟುಗಳಿಗೆ ಅತ್ಯುತ್ತಮ ಕ್ರೀಡಾಂಗಣ ಆಗುವ ನಿಟ್ಟಿನಲ್ಲಿ ಈಗಾಗಲೇ ನಗರದಲ್ಲಿರುವ ಮೈದಾನಕ್ಕೆ ಟಫ್ ಅಳವಡಿಸುವ ಕಾರ್ಯವಾಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯ ಕನಸಿನ ಕೂಸಾದ ಸ್ಮಾರ್ಟ್ ಸಿಟಿ ಯೋಜನೆಯ ಅನುದಾನ ಮೂಲಕ ಅಭಿವೃದ್ಧಿ ಕಾರ್ಯವಾಗುತ್ತಿದೆ ಎಂದು ಹೇಳಿದರು.
ಇವತ್ತು ಈ ಫುಟ್ಬಾಲ್ ಕಪ್ಪಿನಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಸ್ವತಂತ್ರೋತ್ಸವದ ನೆನಪನ್ನ ಮಾಡಬೇಕು. ಸ್ವತಂತ್ರೋತ್ಸವಕ್ಕೆ ಸ್ವತಂತ್ರ ಸಿಗಬೇಕು ಅಂತೇಳಿ ಆದ್ರೆ ಬಹಳ ದೊಡ್ಡ ರೀತಿಯ ಕೊಡುಗೆಗಳನ್ನು ಕೊಟ್ಟಂತ ಮಹನೀಯರ ಬಗ್ಗೆ ಚಿಂತನೆ ಮಾಡಬೇಕು. ಎಲ್ಲರೂ ಒಟ್ಟಾಗಿ ಒಂದಾಗಿ ಆ ಸ್ವತಂತ್ರೋತ್ಸವವನ್ನು ದೊರಕಿಸಿಕೊಟ್ಟಂತ ಶುಭ ಸಂದರ್ಭದಲ್ಲಿ ಬ್ರಿಟಿಷರನ್ನ ಅಥವಾ ಈ ಹಿಂದೆ ಪೋರ್ಚುಗೀಸರನ್ನ ಬೇರೆ ಬೇರೆ ರೀತಿಯಲ್ಲಿ ಈ ನೆಲದಿಂದ ಓಡಿಸಿದಂತ ಇತಿಹಾಸಗಳನ್ನ ತಿಳ್ಕೊಳ್ಬೇಕು. ಈ ಮಕ್ಕಳಿಗೆ ದೇಶಭಕ್ತರಾಗಬೇಕು. ಈ ಮಣ್ಣು, ಈ ನೆಲ, ಈ ಜಲ ಇದು ನಾವು ವಿಶೇಷವಾಗಿ ಗೌರವಿಸುವಂತ ರೀತಿಯಲ್ಲಿ ಆಗಬೇಕು ಅಂತ ಹೇಳುವಂಥ ಚಿಂತನೆಯೊಂದಿಗೆ ಇವತ್ತು ಇಂಡಿಪೆಂಡೆನ್ಸ್ ಕಪ್ಪನ್ನ ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟ್ ಫುಟ್ಬಾಲ್ ಅಸೋಸಿಯೇಷನ್ನ ಅಸ್ಲಂ ಅವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ನಾನು ಈ ಸಂದರ್ಭದಲ್ಲಿ ಮಂಗಳೂರಿನ ಒಳ್ಳೆಯ ಫುಟ್ಬಾಲ್ ತಂಡಗಳು ಹೊರಹೊಮ್ಮಿ ಬರಬೇಕು ಅಂತ ಹೇಳುವಂಥ ಚಿಂತನೆಯೊಂದಿಗೆ ಇವತ್ತು ಆ, ಬಹಳ ದೊಡ್ಡ ರೀತಿಯಲ್ಲಿ ಅಭೂತಪೂರ್ವವಾದಂಥ ಒಂದು ಕ್ರೀಡಾಂಗಣ ಆಗ್ತಾ ಇದೆ. ಆ ಕ್ರೀಡಾಂಗಣಕ್ಕೆ ಈ ಹಿಂದೆ ನಾನು ತಿಳ್ಕೊಂಡ ಹಾಗೆ ಈ ಇವತ್ತು ಇತ್ತೀಚಿನ ದಿನಗಳಲ್ಲಿ ಅದರ ಕಾಮಗಾರಿಗಳು ಆಗ್ತಾ ಇರುವಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಸರಿಸುಮಾರು ಒಂದು ಎಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ತನಕ ಅವಕಾಶಗಳು ಅವಕ್ಕೆ ಅದಕ್ಕೆ ಬೇಕು ಅಂತ ಹೇಳುವಂಥ ಮಾಹಿತಿಗಳನ್ನು ಕೂಡ ಕೊಡ್ತಾ ಇದ್ದಾರೆ. ನಾನು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಇಲ್ಲೇ ಕೂತು ಅದಕ್ಕೆ ಸಂಬಂಧಪಟ್ಟಂತ ಬೆಂಗಳೂರು ಮಟ್ಟದ ಅಧಿಕಾರಿಗಳಿಗೆ ಮಾತಾಡಿಸಿದ್ದೇನೆ. ಅವರು ಯಾವುದಾದ್ರೂ ಒಂದು ವ್ಯವಸ್ಥೆಯಲ್ಲಿ ಉಳಿಕೆ ಮಾಡಿ ಕನಿಷ್ಠ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಕೊಡ್ತೇನೆ ಅಂತ ಹೇಳುವಂಥ ಮಾತನ್ನು ಈಗ ಹೇಳಿದ್ದಾರೆ. ನಾನು ಅದನ್ನು ಕೂಡ ಅವರಿಗೆ ಅಸ್ಲಾಂ ಅವರಿಗೆ ಅವರನ್ನು ಜೋಡಿಸಿಕೊಟ್ಟು ಈ ಇಲ್ಲಿಂದ ಸ್ಮಾರ್ಟ್ ಸಿಟಿಯಿಂದ ಇನ್ನು ಉಳಿದ ಕಾಮಗಾರಿಗಳು ಏನು ಬೇಕು, ಏನಾಗಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಮಾಡ್ತಾ ಆ ಕಾಮಗಾರಿಗಳನ್ನ ಯಶಸ್ವಿ ಆಗಿ ಸಂಪೂರ್ಣವಾಗಿ ನಡೆಸುವಂಥ ದೃಷ್ಟಿಯಲ್ಲಿ ಸಹಕಾರವನ್ನು ಕೊಡಿಸ್ತೇವೆ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಇವತ್ತು ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಕನಸಿನ ಕೂಸಿನ ಯೋಜನೆ. ನಮ್ಮ ಈ ದೇಶದ ಮಾನ್ಯ ಪ್ರಧಾನಮಂತ್ರಿಗಳು ನಗರ ಭಾಗದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಇಡೀ ದೇಶಕ್ಕೆ ಒಂದು ಸ್ಮಾರ್ಟ್ ಸಿಟಿ ಕೊಟ್ಟಂತ ಒಂದು ವಿಶೇಷವಾದಂಥ ಯೋಜನೆಯೊಂದಿಗೆ ಈ ಫುಟ್ಬಾಲ್ ಕ್ರೀಡಾಂಗಣ ಆಗ್ತಾ ಇದೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಆ ಕ್ರೀಡಾಂಗಣ ಆಗ್ಲಿಕ್ಕೆ ಹಾಗಾಗಿ ನಾನು ಆ, ನಮ್ಮ ಲತೀಫ್ ಅವರಿಗೆ ಇನಿ ಆ ಫುಟ್ಬಾಲ್ ಗ್ರೌಂಡ್ ಎಪ್ಪತ್ತೈದು ವರ್ಷ ಅಂಡಲ ಫುಟ್ಬಾಲ್ ಗ್ರೌಂಡ್ ಆಯರ ಕಾರಣ ಮನ ನರೇಂದ್ರ ಮೋದಿಯವ್ರನ್ನ ವಿಶೇಷವಾದ ಕೊಡುಗೆರ ಸಹಕಾರದ ಆ ಒಂದುಂಡು ಅನ್ನೋದು ಪ್ಲೇಯರ್ಸ್ಗೆ ಫುಟ್ಬಾಲ್ ಕಮಿಟಿ ದಕ್ಕಲಿಗೆ ಒಂಜಿ ಗೊತ್ತು ಪಡತ್ತ.
ಅವು ಗೊತ್ತಿಜ್ಜಿ ಪಣದಣದಲ್ಲ ಪ್ರಯೋಜನ ಜವನ್ ಪನ್ನಡಾಯನ ಜವಾಬ್ದಾರಿಯನ್ನ ಸ್ಮಾರ್ಟ್ ಸಿಟಿ the ಯೋಜನೆ ನಡೆದು ಸಂಪೂರ್ಣ ಗ್ರೌಂಡ್ ಆತನು ಅಂಚಾದ ಈತ ವರ್ಷ ಆತದ ಆತಂಡಲ ಆತಜಿ ಇತ್ತೆ ಆ ಒಂದುಂಡು ಅಂದ ಪನ್ಪುನ ಖುಷಿ ಅಂಕ್ ಮಾನ್ಯ ಪ್ರಧಾನಮಂತ್ರಿಗಳ ಈ ಕೊಡುಗೆ ಎಡ್ಡೆ ರೀತಿಯ ಫುಟ್ಬಾಲ್ ಕ್ರೀಡಾಪಟುಗಳಿಗೆ ಯಶಸ್ವಿಯಾದ ತಿಕ್ಕೊಂದುಂಡು. ಈತ ಮಲ್ಲ ಸಂಖ್ಯೆ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಂತ ಕ್ರೀಡಾಪಟುಗಳು, ವಿದ್ಯಾರ್ಥಿಗಳು ಅವರ ಉತ್ಸಾಹವನ್ನು ನಾನು ನೋಡಿದಾಗ ಬಹಳ ಖುಷಿಯಾಗತ್ತೆ.
ಈ ವೇಳೆ ಮಾತನಾಡಿದ ಎಸ್ಎಡಿಸಿಸಿ ಬ್ಯಾಂಕ್ನ ಸಿಇಒ ಗೋಪಿನಾಥ್, ಕ್ರಿಕೆಟ್ ಆಟಕ್ಕೆ ಸಿಗುವಷ್ಟು ಮನ್ನಣೆ ಬೇರೆ ಯಾವುದೇ ಕ್ರೀಡೆಗಳಿಗೆ ಸಿಗುತ್ತಿಲ್ಲ. ರಾಷ್ಟ್ರೀಯ ಕ್ರೀಡೆಗಳು ಪ್ರಾಮುಖ್ಯತೆ ಸಿಗಲ್ಲ. ಹಾಗಾಗಿ ಮಂಗಳೂರಿನಿಂದಲೇ ಫುಟ್ಬಾಲ್ ಕ್ರೀಡಾಕೂಟಗಳು ರೂಪುಗೊಳ್ಳಲಿ ಎಂದು ಆಶಿಸಿದರು.
ಮೋಹನ್ ಬಗಾನ್ಸ್ ಮತ್ತು ಮೊಹಮ್ಮಡಿಯನ್ಸ್ ಇವರ ಇವರ ಏನ್ ಮ್ಯಾಚ್ ನಡೀತಾ ಇತ್ತು ಕ್ಯಾಲಿಕಟ್ಟಲ್ಲಿ, ಅಲ್ಲಿ ಈಗ ಏನು ಕಾಲ್ ತುಳಿತ ಆಗ್ತಿತ್ತು ಆ ಟೈಮಲ್ಲಿ ಮೂವತ್ತೈದು ವರ್ಷಗಳ ಹಿಂದೆ ಈ ಮ್ಯಾಚ್ಗಳನ್ನು ನೋಡ್ಲಿಕ್ಕೆ ಅಷ್ಟು ಕಾಲ್ ತುಳಿತ ಆಗ್ತಾ ಇತ್ತು. ಹಾಗೇನೆ ಇಲ್ಲಿ ಇರುವ ಎಲ್ಲ ಯುವ ಜನಾಂಗಕ್ಕೆ ಮುಂದಿನ ನಮ್ಮ ಈ ಯುವ ಜನಾಂಗ ಮುಂದಿನ ಮೆರಡನಾಗ್ಲಿ, ಮೆಸ್ಸಿ ಆಗ್ಲಿ, ಮೊಹಮ್ಮದ್ ಸಲಾಹ್ ಆಗ್ಲಿ ಅಂತ ಆಶೀರ್ವದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಲ್ ಮುಜೀನ್ ಸೌದಿ ಅರೇಬಿಯಾ ಚೇರ್ಮನ್ ಜಕ್ರಿಯಾ ಬಜ್ಪೆ ಮಾತನಾಡಿ, ಪ್ರತಿಯೊಬ್ಬ ಕ್ರೀಡಾಪಟುಗಳು ತಂಡವನ್ನು ಮುನ್ನಡೆಸುವ ಮೂಲಕ ಗೆಲುವಿನ ಹಾದಿಗೆ ಕೊಂಡೊಯ್ಯುವ ಪ್ರಯತ್ನ ಮಾಡಬೇಕು ಎಂದು ಹೇಳಿದರು.
ಹಠ ಹಿಡಿದು ಇದು ಮಾಡ್ಬೇಕು. ಏನಂದ್ರೆ ವಿನ್ನಿಂಗಿಗೆ ಟ್ರೈ ಮಾಡಬೇಕು. ನಿಮ್ಗೆ ಏನಂದ್ರೆ ನಿಮ್ಮ ಮನಸ್ಸಲ್ಲಿ ಇರಬೇಕು, ನಾನು ಆ, ಜಯಗೊಳಿಸ್ಬೇಕಂತ. ನಿಮ್ಮ ಟೀಮಿಗೆ, ನಿಮ್ಮ ಟೀ ಲೀಡರ್ಸ್ಗೆ ನೀವು ಸಪೋರ್ಟ್ ಕೊಡಬೇಕು. ಆದ ಕಾರಣದಿಂದ ನೀವೆಲ್ಲರೂ ಟೀಮ್ ವರ್ಕ್ ಆಗಿ ಮಾಡಿದ್ರೆ ನಾವು ಜಯ ಜಯಶಾಲಿ ಆಗ್ತೇವೆ ಇನ್ಶಾ ಅಲ್ಲಾ. ಡೆಫಿನೆಟ್ಲಿ ನಾವು ಸೌದಿ ಅರೇಬಿಯಾದಲ್ಲಿ ಫಸ್ಟ್ ಟೈಮ್ ಸೌದಿ ಅರೇಬಿಯಾದಲ್ಲಿ ಫುಟ್ಬಾಲ್ ಅಕಾಡೆಮಿ ಮಾಡ್ತಾ ಇದ್ದೇವೆ. In the history of football in Saudi Arabia we promoting ladies football. Ladies football we we promoting in ladies football. ನಾನು ನಾವೀಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಫುಟ್ಬಾಲ್ ಅಕಾಡೆಮಿ ಆಗಿ ಸೌದಿ ಅರೇಬಿಯಾದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ಶಾಲ್ಲ ಇಂಡಿಯಾಕ್ಕೆ ಬರ್ ಬರಲಿಕ್ಕೆ ಚಾನ್ಸಸ್ ಉಂಟು, ಇನ್ಶಾಲ್ಲ ಬರಲಿಕ್ಕೆ ಟ್ರೈ ಮಾಡ್ತೇನೆ. ಆದ್ರೆ ಈ ಇದರಲ್ಲಿ ಈ ಸಭೆಯಲ್ಲಿ ಯಾರಾದ್ರೂ ಒಬ್ರು ಮೆಸ್ಸಿ ಆಗ್ಬೇಕು, ಯಾರಾದ್ರೂ ಒಬ್ರು ರೊನಾಲ್ಡೋ ಆಗ್ಬೇಕು, ಯಾರಾದ್ರೂ ಒಬ್ರು ಮೊಹಮ್ಮದ್ ಸಾಲೆ ಆಗ್ಬೇಕು. ಇವ್ರು ಹೇಳಿದ್ರಲ್ಲ ನಮ್ಮ.
ದಕ್ಷಿಣ ಕನ್ನಡ ಜಿಲ್ಲಾ ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಡಿಎಂ ಅಸ್ಲಂ ಮಾತನಾಡಿ, ಸುಮಾರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಶಾಲಾ ಕಾಲೇಜಿನ ತಂಡ ನೋಂದಾಯಿಸಿದ್ದು, ಹನ್ನೆರಡು ದಿನಗಳ ಕಾಲ ಈ ಪಂದ್ಯಾಟ ನಡೆಯಲಿದೆ. ಮುಂದಿನ ದಿನಗಳಲ್ಲಿ ನಗರದ ನೆಹರು ಮೈದಾನದಲ್ಲಿ ಸುಂದರವಾದ ಕ್ರೀಡಾಂಗಣವಾಗುತ್ತಿದೆ. ಶಾಸಕರು ಹಾಗೂ ಜನಪ್ರತಿನಿಧಿಗಳು ಸಹಕಾರದ ಅಗತ್ಯವಿದೆ ಎಂದು ಹೇಳಿದರು.
ಕನ್ನಡ ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ವತಿಯಿಂದ ನಮ್ಮ ಶಾಸಕರಿಗೆ, ಮಕ್ಕಳೇ ಎಲ್ಲರೂ ಒಂದ್ಸರಿ ಕೈ ಕೈ ಚಪ್ಪಾಳೆ ಹಾಕಿ ಶಾಸಕರಿಗೆ, ಶಾಸಕರಿಗೆ ಒಂದು ಜೈ.
ಎಲ್ಲ ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ನಿಮಗೆ ಎಲ್ಲರ ಪರವಾಗಿ ಸರ್ ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನೋಡಿ, ನಮ್ಮ ನೆಹರು ಮೈದಾನ ತಮಗೆ ಗೊತ್ತಿದೆ, ಅದಕ್ಕೆ ಇತಿಹಾಸ ಇದೆ, ಎಲ್ಲಿದೆ. ನಾವು ನೀವು ಏನು ಇದ್ದಿದ್ರೆ ನಮಗೆ ನಮ್ಮ ಮುಖಾಂತರ ಬಂದು ನಮಗೆ ಹೇಳಿದರೆ ಖಂಡಿತ ನಿಮ್ಮ ಮಾ- ಬ- ಮಾತನ್ನು ಪಾಲನೆ ಮಾಡ್ತೇವೆ ಅಂತ ನಿಮಗೆ ಭರವಸೆ ಕೊಡ್ತೇವೆ. ಮುಂದಕ್ಕೆ ನಿಮ್ಮ ಸಹಕಾರ ಬೇಕು. ಸುಮಾರು ಇನ್ನೂರ ಅರವತ್ತು ತಂಡ ಇದೆ ಸರ್. ನೀವು ಬಿಲೀವ್ ಮಾಡಿ, ನಾವು ನಾಲ್ಕು ಗ್ರೌಂಡಲ್ಲಿ ಮಾಡ್ತಾ ಇದ್ದೇವೆ. ಇದು ಮಕ್ಕಳದು ಎಂಬತ್ತು ಹೈಸ್ಕೂಲ್ ಟೀಮ್ ಇದೆ. ಇವರಿಗೆ ಕ್ರೀಡೆ ಬಗ್ಗೆ ಎಷ್ಟು ಆಸಕ್ತಿ ಇದೆ ಸರ್. ಇಲ್ಲಿ ಕ್ರೀಡಾಂಗ ಬೇನು ಬೇಕು, ಯಾಕಂದ್ರೆ ತುಂಬಾ ಶಾಲೆಯಲ್ಲಿ ಕ್ರೀಡಾಂಗ ಇಲ್ಲ. ನಮ್ಮೊಂದು ಕ- ಕ್ರೀಡಾಂಗ ಆದರೆ ಅದು ನಾವು ಮಕ್ಕಳಿಗಾಗಿ, ನಾವು ಬೇರೆ ಯಾವ ಉದ್ದೇಶ ಇಲ್ಲ. ಅದನ್ನು ಒಂದು ಒಂದು ಉತ್ತಮ ಕ್ರೀಡೆಯಾಗಿ ಅಲ್ಲಿ ಒಳ್ಳೆ ಒಳ್ಳೆ ಪಂದ್ಯಕೂಟ ಆಗ್ಬೇಕಂತ ನಮಗೆ.
ಈ ವೇಳೆ ಸಿಂಡಿಕೇಟ್ ಬ್ಯಾಂಕ್ ನಿವೃತ್ತ ಅಧಿಕಾರಿ ಲಕ್ಷ್ಮಣ್ ಬೆಂಗ್ರೆ, ಜಿಲ್ಲಾ ವಾರ್ತಾಧಿಕಾರಿ ಖಾದರ್ ಶಾ, ಉಪಾಧ್ಯಕ್ಷ ಬಿಬಿ ಥಾಮಸ್, ಕ್ರೀಡಾ ಇಲಾಖೆ ಉಪನಿರ್ದೇಶಕರಾದ ಪ್ರದೀಪ್ ಡಿಸೋಜಾ, ಕಾರ್ಯದರ್ಶಿ ಹುಸೇನ್ ಬೋಳಾರ್, ರಾಜ್ಯ ಫುಟ್ಬಾಲ್ ಸಂಸ್ಥೆಯ ಸದಸ್ಯರಾದ ವಿಜಯ ಸುವರ್ಣ, ಖಜಾಂಚಿ ಫಿರೋಜ್, ಸದಸ್ಯರಾದ ಅನಿಲ್ ಪಿವಿ, ನಿಕಟಪೂರ್ವ ಕಾರ್ಪೊರೇಟರ್ ಲತೀಫ್ ಕಂದಕ್, ಲತೀಫ್ ಕಸಬಾ ಬೆಂಗ್ರೆ, ಅಸ್ಪಾಕ್ ಉಪಸ್ಥಿತರಿದ್ದರು.